ಹೇಳಿ, ಫಸ್ಟಿಂದ ಹೇಳಿ, ಏನಾಯ್ತು ಸರ್ ಇದು? ಯಾವ ಏರಿಯಾ ಇದು, ಏನು ಕತೆ?
ಇದು ಎನ್ ಆರ್ ಮೊಹಲ್ಲಾ ಶಿವಾಜಿ ಪಾರ್ಕ್ ಇದು.
ಹ್ಞೂ
ಇಲ್ಲಿ ನಮ್ದು ಹಿರಿಯರು, ಇಲ್ಲೆಲ್ಲ ಹಿರಿಯರು ಇದಾರಲ್ಲ, ಹಿರಿಯರ ಹಿತರಕ್ಷಣಾ ಅಂತ ಒಂದು ಇದು ಮಾಡಿದ್ದಾರೆ.
ಹ್ಞೂ
ಇಲ್ಲಿ ನೋಡಿ, ಆಟ ಆಡಂತ ಮಕ್ಕಳಿಗೆ ಆಗ್ಲಿ ಯಾವುದಕ್ಕೆ ಆಗ್ಲಿ ಏನು ಬಿಡಲ್ಲ, ಎಲ್ಲ ಮುರ್ಕತ್ತಾರೆ. ಆ ತಿರ್ಗಾ ಅಂತದ್ನ ನಟ್ ಬಿಚ್ಬಿಡೋದು, ಅದನ್ನೇ ಎತ್ಕೊಟ್ಟೋಗ್ಬಿಡೋದು, ಚೇರ್ಗಳು ಹೊಡೆದಾಕೋದು, ಈ ತರ ಎಲ್ಲ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಪೊಲೀಸರಿಗೆ ಎರಡ್ ಸತಿ ಇನ್ಫಾರ್ಮ್ ಮಾಡಿದೀವಿ, ಏನು ಕ್ರಮ ಕೈಗೊಂಡಿಲ್ಲ ಸರ್.
ಹ್ಞೂ ಹ್ಞೂ
ಇದು ನಗರ ಪಾಲಿಕೆ ಸದಸ್ಯರಾದ ಇವ್ರ ಕಾರ್ಪೊರೇಟರ್ಗೂ ಹೇಳಿದೀವಿ, ಅವ್ರಿಗೂ ತೋರಿಸಿದೀವಿ, ಪ್ರತಿ ಒಂದು ಫೋಟೋ ಗೀಟೋ ಎಲ್ಲ ಕಳ್ಸಿದೀವಿ. ಇಲ್ಲಿ ಏನು ಒಂದು ಬಂದೋಬಸ್ತಿನ ಇದೇ ಇಲ್ಲ ಇಲ್ಲಿ. ದಯವಿಟ್ಟು ಇದನ್ನ ಮೇಲ್ಮಟ್ಟಕ್ಕಂಟ ತಲುಪಿಸಿ ಒಂದು ಇಲ್ಲಿ ರಕ್ಷಣೆ ಕೊಡಬೇಕು ಅಂತ ನಾವು ಕೇಳ್ತಾ ಇದೀವಿ.
ಸರ್, ಸುಮಾರು ಎಷ್ಟು ದಿನದಿಂದ ಈ ಥರ ಕಳ್ಳತನಗಳು ಈ ಥರ ಎಲ್ಲ ಆಗೋದು ನಡೀತಾ ಇದೆ?
ಒಂದ್ ಐದಾರು ತಿಂಗಳಿಂದ ನಡೀತಾ ಇದೆ ಸರ್.
ಅಲ್ಲ, ನೀವು ಕಂಪ್ಲೇಂಟ್ ಕೊಟ್ಟಿದ್ರು?
ಆದರೆ ನಿನ್ನೆ ಮೊನ್ನೆ
ಕಂಪ್ಲೇಂಟ್ ಕೊಟ್ಟಿದ್ದೀವಿ ಸರ್, ಎರಡು ಸತಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ.
ಹಾಂ.
ಕಾರ್ಪೊರೇಷನ್ ಕೊಟ್ಟಿದ್ದೀವಿ, ಕಮಿಷನರ್ ಕೊಟ್ಟಿದ್ದೀವಿ, ಲೆಟ್ರುಗಳೆಲ್ಲ ಇದೆ ಕೊಟ್ಟಿರೋದು,
ಕಾರ್ಪೊರೇಷನ್ ಕೊಟ್ಟಿದ್ದೀವಿ, ಕಮಿಷನರ್ ಕೊಟ್ಟಿದ್ದೀವಿ, ಕೊಟ್ಟಿರೋದೆಲ್ಲ
ಹ್ಞೂ
ಎಲ್ಲ ಕೊಟ್ಟು ಲೆಟ್ರ್ ಇದೆ.
ಇದೆ.
ಆದರೆ ನಿನ್ನೆ ಮೊನ್ನೆಯಿಂದ ಸಿಕ್ಕಾಪಟ್ಟೆ ಕೂಳೆ ಆಗಿ ಮೂರು ದಿನದಿಂದ ಕುಂತ್ಕೊಳ್ಳೋಕೆ ಯಾರು ಫ್ಯಾಮಿಲಿಯವ್ರು ಬಂದ್ರೆ ಕುಂತ್ಕೊಳ್ಳೋಕೆ ಚೇರ್ ಹುಡುಕಾಡ್ತಾ ಇದ್ದಾರೆ.
ನಿನ್ನೆ ಮೊನ್ನೆ ಅಂತೂ ಫುಲ್ ಕಂಪ್ಲೀಟ್ ಕೂತ್ಕೊಳ್ಳಕ್ಕೆ ಒಂದ್ ಚೇರ್ ಇಲ್ಲ, ಎಲ್ಲಾನು ದಬಾಕ್ಬಿಟ್ಟಿದ್ದಾರೆ
ಇವತ್ತು ಏನಾಗಿದೆ ಅಂದ್ರೆ ಇಸ್ಪೀಟ್ ಆಡೋರು, ಗಾಂಜಾ ಎಸೆಯೋರು ಸಿಕ್ಕಾಪಟ್ಟೆ ಅವಳಿ ಆಗಿದೆ.
ಹ್ಞೂ
ಎಷ್ಟೇ ನಾವೇ ಬಂದು ಸುಮಾರು ಸರಿ ಹೇಳಿದ್ವಿ, ಕುಡಿಯೋರು ತುಂಬಾ ಕುಡಿಯೋ ಕುಡುಕರು ಜಾಸ್ತಿ ಆಗಿದ್ದಾರೆ. ಆಮೇಲೆ ರಾಜ್ಯದ ಅವ್ಯವಹಾರಗಳು ನಡೀತಾ ಜಾಸ್ತಿ ನಡೀತಾ ಇದೆ. ಅದಕ್ಕಾಗಿ ಏನ್ ಮಾಡ್ತಾರೆ, ಅಕ್ಕಪಕ್ಕ ಕುಂತ್ಕೊಂಡು ನೋಡ್ತಾರಲ್ಲ ಅನ್ನೋ ಕಾರಣಕ್ಕೆ ಇರೋ ಚೇರ್ನೆಲ್ಲ ಉಂಡಿಸ್ಬಿಡ್ತಾರೆ. ಕರೆಂಟು ಇಲ್ಲ ಇಲ್ಲಿ, ಕರೆಂಟು ಇಲ್ಲ ಪಾರ್ಕಲ್ಲಿ, ನೈಟಲ್ಲಿ ಕರೆಂಟ್ ಇರಲ್ಲ. ಹಾಗಾಗಿ ಪಾರ್ಕಲ್ಲಿ ಸುತ್ತ ಕೂತ್ಕೊತಾರೆ, ಅವ್ರು ನೋಡ್ತಾರೆ ಉದ್ದೇಶಕ್ಕೆ ಎಲ್ಲಾ ಚೇರ್ಗಳು ಬಿಡಿಸ್ಬಿಡ್ತಾ ಇದ್ದಾರೆ.
ಅನೈತಿಕ ಚಟುವಟಿಕೆಗೆ ಅಡ್ಡ ಮಾಡ್ಕೊಂಡ್ಬಿಟ್ಟವ್ರೆ.
ಅನೈತಿಕ ಚಟುವಟಿಕೆಗಳು ಜಾಸ್ತಿ ಆಗ್ಬಿಟ್ಟಿದೆ, ಅಕ್ರಮ ಚಟುವಟಿಕೆಗಳು ಜಾಸ್ತಿ ಆಗಿದೆ. ಇಸ್ಪೀಟ್ ಆಡೋರು ಕೂಲೇ ಜಾಸ್ತಿ ಆಗಿದೆ. ಬೆಳಗ್ಗೆ ಟೈಮಲ್ಲಿ ಇಸ್ಪೀಟ್ ಆಡ್ತಾರೆ, ಸಂಜೆ ಟೈಮಲ್ಲಿ ಈ ತರ ವ್ಯವಹಾರಗಳಾಗ್ತಾ ಇದೆ. ಹಾಗಾಗಿ ಯಾರು ಕೇಳಕ್ ಹೋದ್ರೆ ಯಾರು ಯಾರು ಒಗ್ಗೂಡ್ತಾ ಇಲ್ಲ. ಏನಾರು ಆಗಿ ದಯವಿಟ್ಟು ಶಿವಾಜಿ ಪಾರ್ಕ್ನ ಅಭಿವೃದ್ಧಿ ಮಾಡೋಕ್ಕೆ ಮುಂದೆ ಯಾರು ಬಂದು ದಯವಿಟ್ಟು ಕಾರ್ಪೊರೇಷನ್ ಕಮಿಷನರ್ ಆಗ್ಬೋದು, ಯಾರು ತುಂಬಾ ವರ್ಷಕ್ಕೆ ಫಸ್ಟ್ ಪ್ರೈಸ್ ಸಿಗ್ತಾ ಇತ್ತು ಮೊದಲೆಲ್ಲ. ಪಾರ್ಕ್ dasara ಟೈಮಲ್ಲೆಲ್ಲ ಹೂವಿನ ಅಲಂಕಾರ ತುಂಬಾ ಚೆನ್ನಾಗಿ ಮಾಡ್ತಾರೆ. ಇವಾಗಂತೂ ತುಂಬಾ ಹಾಳಾಗಿದೆ, ಯಾರೂ ಇದ್ರ ಬಗ್ಗೆ ಗಮನ ಕೊಡ್ತಾ ಇಲ್ಲ. ದಯವಿಟ್ಟು ಯಾರ ಮುಖಾಂತರ ನಮಗೆ ಸಾಮಾಜಿಕದು ಸರ್ವಜನಿಕದೆಲ್ಲ ಇದು, ದಯವಿಟ್ಟು ಪಾರ್ಕ್ ಅಭಿವೃದ್ಧಿ ಮಾಡೋಕ್ಕೆ ಯಾರ ಮುಖಾಂತರ ನಾವು ಇಂಪ್ಲೇಸ್ ಮಾಡ್ತೀವಿ ನಮಗೆ ದಯವಿಟ್ಟು ಇದು ಅಭಿವೃದ್ಧಿ ಮಾಡಕ್ ಮಾಡ್ಕೊಡೋಕೆ ಸರ್. ಅಷ್ಟೇ, ಇನ್ನೇನು ಇಲ್ಲ ನಮಗೆ.
ಲೈಟ್ ಲೈಟಿಂಗ್ ಲೈಟಿಂದ ಹೇಳಿ ಸ್ವಾಮಿ,
ಅದೇ ಲೈಟ್ ಅಂತೂ ಇಲ್ಲ ಬಿಡಿ, ನೈಟ್ ಲೈಟು ಇಲ್ಲ ಇಲ್ಲಿ.
ಲೈಟಿಂದ ಅರೇಂಜ್ಮೆಂಟ್
ನಾವೇನು ನಮ್ಮನೆ ಕಾರ್ಯಕ್ರಮ ಕೇಳ್ತಿಲ್ಲ, ಸಾರ್ವಜನಿಕ ಸ್ವತ್ತನ್ನ ಈ ಥರ ಹಾಳು ಮಾಡ್ತಾ ಇದ್ದಾರೆ. ಯಾವ ಜನಾಂಗದ ಹೇಳ್ತಾ ಇಲ್ಲ ನಾವು. ತುಂಬಾ ಕಿಡಿಗೇಡಿಗಳ ಹಾವಳಿ ಜಾಸ್ತಿ ಆಗ್ಬಿಡುತ್ತೆ. ಪೊಲೀಸವ್ರದ್ದು ನಮಗೆ ಸೆಕ್ಯೂರಿಟಿ ಆಗಿ ನೈಟ್ ಹಾಕ್ಬೇಕು. ಸೊ ಇಲ್ಲಿ ಪಾರ್ಕಲ್ಲಿ ಸೆಕ್ಯೂರಿಟಿ ಇಬ್ರು ಹಾಕ್ಬೇಕು. ಯಾಕೆ ಒಬ್ಬ ಇದ್ದ ಸೆಕ್ಯೂರಿಟಿಗೆ ಒಬ್ಬನ ಹಿಡ್ಕೊಂಡು ಹೊಡೆದಿದ್ದಾರೆ ಆಲ್ರೆಡಿ, ಆಲ್ರೆಡಿ ಅಲ್ಲೇ ಹೊಡೆದ್ಬಿಟ್ಟಿದ್ದಾರೆ ಅವರು. ಅವನು ವಯಸ್ಸಾದವ್ನು, ನಾನು ಇರೋಕೆ ಇಷ್ಟಪಡ್ತಾ ಇಲ್ಲ. ಈಗ ಹಾಗಾಗಿ ಬಾತ್ರೂಮ್ ಕಟ್ಸ್ತಿದ್ದೀವಿ, ಅದಕ್ಕೆ ಕ್ಲೀನಿಂಗ್ ನಾವೇ ದುಡ್ಡು ಕೊಟ್ಟು ಕ್ಲೀನ್ ಮಾಡ್ತಾ ಇದೀವಿ. ಬಾತ್ರೂಮ್ ಕಟ್ಸಿದ್ರೆ ಕಾರ್ಪೊರೇಷನ್ ಅವರು ಕ್ಲೀನಿಂಗ್ ನಾವು ದುಡ್ಡು ಕೊಡ್ತಾ ಇದ್ದೀವಿ. ಏನಾದ್ರು ಮಾಡಕ್ ಹೋದ್ರೆ ಈ ಕಾರ್ಪೊರೇಟರ್ ಅದೇ ನಮ್ಮಿಂದ ಕೈಯಿಂದ ಕೊಡೋಕಲ್ಲ, ನೀವೇ ಮಾಡಿಸಿ ಅಂತ ಹೇಳ್ತಾ ಇದ್ದಾರೆ.
ಈಗ ಕಾರ್ಪೊರೇಟ್ರು ನೀವು ಕೇಳಿಕ್ ಹೋದ್ರೆ ಏನಂತ ಹೇಳ್ತಾರೆ? ಆನ್ಸರ್ ಏನು ಮಾಡ್ತಾರೆ?
ಈಗ ಬರ್ತಾರೆ ಕಾರ್ಪೊರೇಟರ್ ಬರ್ತಾ ಇದ್ದಾರೆ, ಆನ್ಸರ್ ಹೇಳ್ತಾ ಇದ್ದಾರೆ.
ಸರ್. ಆನ್ಸರ್ ಇಲ್ಲ ಸರ್ ಅವ್ರದ್ದು.
ಅವ್ರು ಹೇಳ್ತಾರೆ ಕೆಟ್ಟ ಕೆಟ್ಟ ಮಾತಾಡ್ತಾರೆ, ಯಾರು ಮಾಡಿದ್ರು ಹೋಗಿ ಹೊಡೀರಿ ಏನಾದ್ರು ಮಾತಾಡ್ತಾರೆ. ಅದು ಆಗಲ್ಲ. ಅದು ಕಾರ್ಪೊರೇಟರ್ ಬರ್ತಾ ಇದ್ದಾರೆ, ಕಾರ್ಪೊರೇಟರ್ ಬರೋದು ಬಂದ್ರೆ ಈಗ ಮಾತಾಡ್ತಾ ಇದ್ದಾರೆ ಅವನೀಗ.
ಓಕೆ.
ಅಲ್ಲಿ ನೋಡಿ.